ಆಲ್ಮೋಸ್ಟ್ ಒಂದು 2 ಮಂತ್ಸಿಂದ ಎಲ್ಲ ಕಡೆ ಪ್ರಮೋಷನ್ಸ್ಗಳು ಮಾಡಿದ್ದೀವಿ, ಟಿವಿಲಿ, ಬೇರೆ ಬೇರೆ ಊರುಗಳಲ್ಲಿ, ಮತ್ತು ಎಲ್ಲ YouTube, print and electronic media ಎಲ್ಲ ಕಡೆ. ಸೊ ಫೈನಲಿ ಸಿನಿಮಾ ರಿಲೀಸಿಗೆ ಬಂದಿದೆ ಆ್ಯಂಡ್ ಇವತ್ತೆಲ್ಲರೂ ಶೋ ನೋಡಿದ್ದಾರೆ. ಒಂದು ತೃಪ್ತಿಯಾಗಿದೆ ಏನಂತಂದರೆ, ಥ್ರೂಔಟ್ ಸಿನಿಮಾ ಲೈಟ್ ಹಾರ್ಟೆಡ್ ಆಗಿ ಅಲ್ಲಲ್ಲಲ್ಲ ನಗು ಕೇಳಿಸ್ತಾ ಇತ್ತು ನನಗೆ. ಸೊ ನಾವು ಮಾಡಿದ ಕಷ್ಟ ಮತ್ತು ಇಷ್ಟು ವರ್ಷ ಹಾಕಿದ್ದ ಶ್ರಮಕ್ಕೆ ಒಂದು ಎಲ್ಲ ಒಂದು ಕಡೆ ತೃಪ್ತಿ. ಅಂದರೆ ಆ ನಗು, ಈ ನಗುಗೋಸ್ಕರನೇ ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದು. ಆ್ಯಂಡ್ ಕಮಿಂಗ್ ಟು ನಮ್ಮ ಬನ್ನಿ ಮಿಲಿಂದ್. ನಾನು ಪ್ರತಿ ಇಂಟರ್ವ್ಯೂಲ್ಲೂ ಹೇಳ್ತಾ ಇದ್ದೆ, ಅಂದರೆ ಇಂಡಸ್ಟ್ರಿಗೆ ಒಂದು ಹೊಸ ಹೀರೋ ಬರೋದ್ರಲ್ಲಿ ಏನು ಅನುಮಾನ ಇಲ್ಲ ಅಂತ. ಹೋಪ್ಫುಲಿ ಎಲ್ಲರಿಗೂ ಈಗ ಸಿನಿಮಾ ನೋಡಿದ್ಮೇಲೆ ಅಂತ ಅನ್ಸಿದೆ, ಹಂಗಂತ ಅನ್ಸಿದೆ ಅನ್ಕೊಂತೀನಿ. ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, they both look very nice together ಅಂತ. ಆ್ಯಂಡ್ ಇಂಡಿವಿಜುವಲ್ ಆಗಿ ರೇಚಲ್ ಕೂಡ ಆ್ಯಂಡ್ ಮಿಲಿಂದ್ ಕೂಡ ಇಬ್ಬರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ. ಸೊ ಈ ಮುಖಾಂತರ I dedicate my this happiness to my whole technical team. ನನ್ನ ಎಂಟೈರ್ ಟೆಕ್ನಿಕಲ್ ಟೀಮ್ಗೆ ನಾನು ಇದನ್ನು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಇಲ್ಲಿ ಆದಂಥ ಒಂದು ಖುಷಿ ಏನಿದೆಯಲ್ಲ ಅದು. ಸೊ ದಯವಿಟ್ಟು ಇದನ್ನು ಪ್ರತಿಯೊಬ್ಬರಿಗೂ ನೀವು ತಲುಪಿಸ್ಬೇಕಾಗಿ ನಾನು ಈ ಮುಖಾಂತರ ಕೇಳ್ಕೊತೀನಿ. ಎಲ್ಲರೂ ಇಲ್ಲಿ ಏನು ನಕ್ಕು ಎಂಜಾಯ್ ಮಾಡಿದಾರೆ ಸಿನಿಮಾನ, ಇದನ್ನು ನಾಳೆಯಿಂದ ಎಂಟೈರ್ ಕರ್ನಾಟಕ ಎಲ್ಲರೂ ಆಡಿಯನ್ಸ್ ಯಾರು ಸಿನಿಮಾನ ಥಿಯೇಟ್ರಲ್ಲಿ ನೋಡ್ತಾರೆ ಅವರು ಇದೇ ಫೀಲ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದು ನನ್ನ ಆಸೆ. ಸೊ ಎಂಟೈರ್ ಅನ್‌ಲಾಕ್ ರಾಘವ ಟೀಮ್ಗೆ ಒಳ್ಳೇದಾಗಲಿ. All the best Rachel, all the best Milind, ಒಳ್ಳೇದಾಗಲಿ. So thank you so much. So ಇವರಿಬ್ಬರಿಂದ ಒಂದು ಹುಕ್ ಸ್ಟೆಪ್ ಮಾಡಿಸ್ಬಿಡ್ತೀನಿ, ಆಮೇಲೆ will wind up.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.